ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ನಾಗರ ಪಂಚಮಿ ಹಬ್ಬದ ಪ್ರಬಂಧದ ಬಗ್ಗೆ ಕಲಿಯುತ್ತೇವೆ. ಸ್ನೇಹಿತರೆ, ನಾಗರ ಪಂಚಮಿ ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವನ್ನು ಹಿಂದೂ ಧರ್ಮದವರು ಭಕ್ತಿಭಾವದಿಂದ ಆಚರಿಸುತ್ತಾರೆ. ಪ್ರತಿ ವರ್ಷ ಶ್ರಾವಣ ಮಾಸದ ಶುದ್ಧ ಪಂಚಮಿಯಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನ ನಾಗದೇವತೆಯ ಪೂಜೆ ಮಾಡಲಾಗುತ್ತದೆ.
ನಾಗರನ್ನು ಭಾರತೀಯ ಸಂಸ್ಕೃತಿಯಲ್ಲಿ ದೇವತೆಗಳಾಗಿ ಪೂಜಿಸಲಾಗುತ್ತದೆ. ನಾಗರ ಪಂಚಮಿ ಹಬ್ಬದ ಹಿಂದೆ ಹಲವು ಪೌರಾಣಿಕ ಕಥೆಗಳು ಕೂಡ ಇದೆ. ಮಹಾಭಾರತದಲ್ಲಿ ಭೀಮನ ಮಗ ಅಷ್ಟೀಕನು ತನ್ನ ತಾಯಿಯ ಶಾಪದಿಂದ ಜನಿಸಿದ ಸರ್ಪ ಸಂಹಾರವನ್ನು ನಿಲ್ಲಿಸಲು ನಾಗರ ಪಂಚಮಿಯಂದು ಜನಿಸಿದನು ಎನ್ನುವ ಕಥೆಯಿದೆ.
ಈ ಹಬ್ಬದಂದು ಜನರು ತಮ್ಮ ಮನೆಗಳ ಪಕ್ಕದ ಬಿಲ್ಲೆಗಲ್ಲು ಅಥವಾ ದೇವಾಲಯದಲ್ಲಿ ನಾಗದೇವರ ವಿಗ್ರಹಕ್ಕೆ ಹಾಲು, ತುಳಸಿ, ಅರಸಿನ ಕುಂಕುಮ, ಹೂವಿನ ಮಾಲೆ ಇತ್ಯಾದಿಗಳನ್ನು ಅರ್ಪಿಸುತ್ತಾರೆ. ಕೆಲವರು ನಗದು ಅಥವಾ ನವೆದು ಮಣಿಮುತ್ತು, ಬೆಳ್ಳಿ ರೂಪದಲ್ಲಿ ನಾಗದೇವರಿಗೆ ಅರ್ಪಣೆ ಮಾಡುತ್ತಾರೆ. ಈ ದಿನ ಎಳ್ಳು ಬೆಲ್ಲ, ನೀರುದೋಸೆ, ಕಡಲೆಬೇಳೆ ಪಾಯಸ ಮುಂತಾದ ವಿಶೇಷ ಆಹಾರಗಳು ತಯಾರಿಸುತ್ತಾರೆ.
ಗ್ರಾಮೀಣ ಪ್ರದೇಶಗಳಲ್ಲಿ ಹಳ್ಳಿ ಹುಡುಗಿಯರು ಬಿಲ್ಲೆಕಟ್ಟೆಯಲ್ಲಿ ಬಿಲ್ಲು ಹಾಕಿ ಓ ನಾಗರಾಜ ಬಾರೋ ನಮ್ಮ ಮನೆ ಪಾರೋ ಎಂಬ ಹಾಡುಗಳನ್ನು ಹಾಡುತ್ತಾ ಹಬ್ಬವನ್ನು ಆಚರಿಸುತ್ತಾರೆ. ಹಸು, ಹಾವು, ಮರಗಳನ್ನು ಈ ದಿನ ಇಷ್ಟವಾಗಿ ಪೂಜಿಸಲಾಗುತ್ತದೆ, ಏಕೆಂದರೆ ಇವು ಪ್ರಕೃತಿಯ ಭಾಗವಾಗಿದೆ. ಈ ಹಬ್ಬವು ನಮ್ಮನ್ನು ಪ್ರಕೃತಿಯ ಸಹಜ ಸಹವಾಸದತ್ತ ಕರೆತರುತ್ತದೆ. ನಾಗದೇವರನ್ನು ಪೂಜಿಸುವ ಮೂಲಕ ನಾವು ಪ್ರಾಣಿಗಳ ಮೇಲಿನ ಕೃಪೆಯುಳ್ಳ ಮನೋಭಾವನೆ ಬೆಳೆಸಿಕೊಳ್ಳುತ್ತೇವೆ. ಇದು ಪರಿಸರ ಸಂರಕ್ಷಣೆಯ ಪಾಠವನ್ನೂ ಕಲಿಸುತ್ತದೆ.
ನಿರ್ಣಯವಾಗಿ, ನಾಗರ ಪಂಚಮಿ ಹಬ್ಬವು ನಮ್ಮ ಸಂಸ್ಕೃತಿ, ನಂಬಿಕೆ ಮತ್ತು ಪ್ರಕೃತಿಯ ಪ್ರತಿಯೊಬ್ಬ ಜೀವಿಯ ಜೀವಿತದ ಮಹತ್ವವನ್ನು ಪ್ರತಿಬಿಂಬಿಸುವ ಪವಿತ್ರ ಹಬ್ಬವಾಗಿದೆ. ಇದು ಭಕ್ತಿಯಿಂದ ಕೂಡಿದ ಹಬ್ಬವಾಗಿದ್ದು, ಎಲ್ಲಾ ವರ್ಗದ ಜನರು ಶ್ರದ್ಧೆಯಿಂದ ಆಚರಿಸುತ್ತಾರೆ.